ಓಟ ನನ್ನ ಮುಂದ ನಡುವುದಿಲ್ಲ
ನಿನ್ನ ಆಟ.
ಸುಳ್ಳ ಮಾಡಬೇಡ ತಮ್ಮ ಬಾಯಿ ಓಟ.
ಎಂತಿಂತ ಹೋಗ್ಯಾರ ಕೈ ಬಿಟ್ಟ.
ಹಾಡಾಕ ಬಂದವರು ಬಾರಕ್ಕೆ ಹೋಗ್ಯಾರ, ತಲಿ ಮೇಲೆ
ಹೊತ್ತಗೊಂಡು ಗಂಡ.
ಹಾಡಾಕ ಬಂದವರು ಬಾರಕ್ಕೆ ಹೋಗ್ಯಾರ, ತಲಿ ಮೇಲೆ
ಹೊತ್ತಗೊಂಡು ಗಂಡ. ಸುಳ್ಳು ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಲ್ಲ ನಿಮ್ಮ ಆಟ. ಹಾಡಾಕ ಬಂದವರು ಬಾಳಕ್ಕೆ ತಲೆ ಮ್ಯಾಲೆ ಹೊತ್ತಗೊಂಡು ಗಂಡ. ಹಾಡಾಕ ಬಂದವರು ತಲೆ ಮ್ಯಾಲೆ ಹೊತ್ತಗೊಂಡು ಗಂಡ.
ದೇವರ ಕೂಡಿರಿ ಹಿರಿಯರ ಕೈಯಾಗ ಹಿಡ್ಕೊಂಡು
ಕಾಟ.
ಇದು ಪಣ್ಣೂರ್ಗೌಡ ಕುಸ್ತಿ ಹಿಡ್ದಂಗೆ ಆಡ್ತಲ್ಲಿ ಇದು. ನಮ್ಮ ಸುಗಾರದ ಕೈ ಮ್ಯಾಲ ಹೋಗಲ್ಲ ಇದು. ಏ ಗುಲಾಲ್ ಬೇಡ, ಆಪರೇಷನ್ ಆಗಿದೆ, ಬೇಡ ಗುಲಾಲ್ ಬೇಡ, ಏ ಬೇಡ. ಕೂಡಿದ ಸಬದಾಗ ಓನು ಸ್ವತಮ್ಮ ನೀ ಸಬದಾಗ ಜ್ಞಾನದ
ಓಟ.
ನನ್ ತುಸು ಹಚ್ಚಿರಿ ಕಣ್ಣಿಗೆ, ಮೋತಿಗೆ ಹಚ್ಚಬೇಡ ತುಸು, ಬೆನ್ನಾಗ ಹಚ್ಚಿರಿ.
ಸಾಕ್ ಸಾಕ್ ಸಾಕ್, ಏ ತೆಗಿ.
ಬೆನ್ನ ಬೆನ್ನಾಗ ತೆಳಗ್ ಮ್ಯಾಲ ಮ್ಯಾಲ ಬೇಡ, ತೆಳಗ್ ಬೆನ್ನ ಬೆನ್ನಾಗ ಹೋ ಮಾರೇ ನನ್ಗ ಹಿಡಿತ.
ಏ ಬ್ಯಾಡ ಬ್ಯಾಡ ತೆಗಿ. ಅದೇ
ಬೆನ್ನಾಗ ಹಚ್ಚು, ಹಚ್ಚ್ರಿ ಆ ಬಿರ್ಸಿ ಅದು. ಹಾ ಹಾ ಏಪ್ಪ, ಮೈಯಾಗೆಲ್ಲ ಧೂಳು, ಮುಗುನಾಗ ಧೂಳು ಎಲ್ಲ. ಏ ಏನಾಯ್ತು ಈಗ? ಹಲೋ ಹಲೋ, ಏ ತಮ್ಮಗಳೇ, ವಾದ ಮಾಡಬೇಡ್ರಿ ಬಿಡ್ರಿ. ನೋಡಿ ದೇವ್ರ ಜಾತ್ರೆ ಅದ, ಸಂಭಾಳಿಸ್ಕೊಂಡು ಆ ದಿನ ಇರುದೇ ಅದು. ನೀವು ಹುಚ್ಚರಾಗ ಮಾಡ್ಬೇಡ್ರಿ, ಯಾಕಂದ್ರ ಬೀರ್ ದೇವ್ರ ಜಾತ್ರೆ ಅಗದಿ ಚಂದದಿಂದ ಎಲ್ಲ ಶಾಂತ ಸಮಾಧಾನಲೆ ಮಾಡ್ರಿ. ಹಾ ಪ್ರೇಮ್ ಬೇಕೆಲ್ಲ ಹೌಸ್ ಮಾಡ್ರಿ, ಬೇಡ ಅನ್ನೋ ಕರೆ ಅಟ್ಟೆ ಬಂದ ಮೇ ಮೇ ಬಂದ್ಕೆಂದ್ ಮತ್ ಪಟ್ಟೆ ಹೋಗುದು. ಸೊನ ಬಗಲಿದರ ಆಗುವುದಿಲ್ಲ ಸರೆ ಸಾಟ. ಎತ್ತಿನ ಕೊರಳಗ ಕತ್ತಿ ಕಟ್ಟಿದರ ಸಿಗುವುದಿಲ್ಲ ಎತ್ತಿನ ರೇಟ. ಏ ಮಾಡಬೇಡ ಬಂಡ ಸಬದಗ ಪುಂಡ, ಮಾಡಬೇಡ ಬಂಡ ಸಬದಗ ಪುಂಡ, ಸರಳ ಹಿಡಿ ತಮ್ಮ ರೂಟ. ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರು ಫಸ್ಟ. ಏ ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರು.
ಸುಳ್ಳ ಮಾಡಬೇಡ ತಮ್ಮ ಹೊರ ಓಟ, ನನ್ನ ಮುಂದೆ ನಡೆಯುವ ಆಟ. ಸುಳ್ಳು ಮಾಡಬೇಡ ತಮ್ಮ ಹೊರ ಓಟ, ನನ್ನ ಮುಂದೆ ನಡೆಯಲ್ಲ ನಿನ್ನ ಆಟ. ಹಾಡಾಕ ಬಂದವರು ಬಾರಕ್ಕೆ ಹೋಗ್ಯಾರು, ತೆರೆಯಾಲ ಹೊತ್ತಗೊಂಡು ಗಂಡ. ಹಾಡಾಕ ಬಂದವರು ಬಾರಕ್ಕೆ ಹೋಗ್ಯಾರು, ತೆರೆಯಾಲ ಹೊತ್ತಗೊಂಡು ಗಂಡ.
ಎತ್ತಿನ ಮಗಲಗ ಕತ್ತಿ ಕಟ್ಟಿದರ ಸಿಗುವುದಿಲ್ಲ ಎತ್ತಿನ ರೇಟ. ನಾಡಗೌಡ ಮಸೀದ ನಾಡಿಗೆ ದೊಡ್ಡವ ಬೇಡಿದವರಿಗೆ ಬೆಕ್ಕ ಕೊಟ್ಟ. ಮಾಡ್ಬೇಡ ಬಂಡ ಸಬದಾಗ ಪುಂಡ, ಮಾಡ್ಬೇಡ ಬಂಡ ಸಬದಾಗ ಪುಂಡ, ಸರಳ ಹಿಡಿ ತಮ್ಮ
ರೋಟ.
ನಾಡಗೌಡ ಮಸಿದ್ದ ನಾಡಿಗೆ ದೊಡ್ಡವ ಅನುಶನ ಮೂರೂರ ಮುಮ್ಮೆಟ್ಟ. ನಾಡಗೌಡ ಮಸಿದ್ದ ನಾಡಿಗೆ ದೊಡ್ಡವ ಅನುಶನ
ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮುಂದಲಿಲ್ಲ ನಿನ್ನ ಆಟ. ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮುಂದಲಿಲ್ಲ ನಿನ್ನ ಆಟ. ಹಾಡಾಕ ಬಂದವರು ಬಾರಕ್ಕೆ ಹೋಗ್ಯಾರು, ತಲೆ ಮ್ಯಾಲ ಹೊತ್ತಕೊಂಡು ಗಂಟ. ಏ ಹಾಡಾಕ ಬಂದವರು ಬಾರಕ್ಕೆ ಹೋಗ್ಯಾರು, ತಲೆ ಮ್ಯಾಲ ಹೊತ್ತಕೊಂಡು ಗಂಟ.
ನಾಡಗೌಡ ಮಸಿದ್ದ ನಾಡಿಗೆ ದೊಡ್ಡವ ಬೇಡಿದವರಿಗೆ.
ಕೆಂಪಂತ ಕೊಡು, ಕೆಂಪಂತ, ಕೆಂಪ ಕೆಂಪ.
ಹಲೋ, ನಾಡಗೌಡ ಮಸಿದ್ದ ನಾಡಿಗೆ ದೊಡ್ಡವ ಬೇಡಿದವರಿಗೆ ಬೆಕ್ಕ ಕೊಟ್ಟ. ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ
ಸಾಮ್ರಾಟ.
ಜಾಡಿ ಹೊತ್ತ ಸಿದ್ಧ ಜಗ ತಿರುಗನ ಇಲ್ಲ ಅವನಿಗೆ
ಮನಿ ಮಠ.
ಜಾಡಿ ಹೊತ್ತ ಸಿದ್ಧ ಜಗ ತಿರುಗನ ಇಲ್ಲ
ಅವನಿಗೆ ಮನಿ. ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮುಂದಲಿಲ್ಲ ನಿನ್ನ ಆಟ. ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮುಂದಲಿಲ್ಲ ನಿನ್ನ ಆಟ. ಹಾಡಾಕ ಬಂದವರು ಬಾರಕ್ಕೆ ಹೋಗ್ಯಾರು, ತಲೆ ಮ್ಯಾಲ ಹೊತ್ತಕೊಂಡು ಗಂಟ. ಹಾಡಾಕ ಬಂದವರು ಬಾರಕ್ಕೆ ಹೋಗ್ಯಾರು, ತಲೆ ಮ್ಯಾಲ ಹೊತ್ತಕೊಂಡು ಗಂಟ.
ನಾಡಗೌಡ ಮಸಿದ್ದ ನಾಡಿಗೆ ದೊಡ್ಡವ ಬೇಡಿದವರಿಗೆ ಬೆಕ್ಕ ಕೊಟ್ಟ. ನಂಬಿ ನಡಿಯ ಭಕ್ತರ ಮನೆಯಾಗ ತುಂಬಿದ ಬೆಳದಿಂಗ. ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ ಸರ್ವರೊಳಗೆ
ಲಯ ಸಾರಾಟ.
ತಮಗೋಳ್ಯ ನನ್ನ ಜೋಡಿ ಶಿಯಾಣ ಮಾಸ್ತರ್, ನನ್ನ ಜೋಡಿ ಗಡಿ.
ಹೌದ್.
ಅವನ ಹಾಡಿಕೆ ನಾನು ಹಾಡಿಕೆ ಒಮ್ಮೆ ಚಾಲ ಒಂದ್ 2-3 ವರ್ಷ ಫರಕ್ ಅದು. 40 ವರ್ಷ ಆಯ್ತು ಹಾಡ್ತಾ.
ಹೌದಾ?
ನನ್ನ ಜೋಡಿ ಹಾಡೋರು ಬಿಜ್ಜರಿ ಸ್ವಾಮಿನಿ, ಕಂದಲ್ಗಾಯ ಬೀರ, ಶ್ರೀರಂಗೇಶ್ವರ ಸಿರಸೈಲ, ಶಿಡ್ಯಾಣ ಮಾಸ್ತರ್, ಶಿಡ್ಯಾಣ ಶಾಂತಗೌಡ.
ಹಡಿ ಹಡಿ. ಹೌದಾ?
ಅದು ಬಟ್ಟನ ಬೆಕ್ಕಿನ ಮರಿ ಆಗ್ತದ ಒಂದು ತಂದನ
ಹೌದಾ? ಚೀರೆ ಚೀರ್ತದ.
ಸೋಮ ಚೀರ್ತದ ಕಿವಿ ಕೆತ್ತ ಅಡಿದಂಗ.
ಹೌದಾ ಹೌದಾ?
ಏ ಮಾಸ್ತರ, ಗಡಿ ಗಡಿ ಜೋಡ್ಬೇಕು.
ಹೊಟ್ಟಿ ನೋಡಮ್ಮ.
ನೀನು ತಾಕತ್ ನನ್ ಜೋಡ ಆಗಲ್ಲ ಏನಂದ?
ಹೌದು.
ಇಟ್ಟು ಮಾತಾಡ್ತಿದ್ದಲ್ಲ ನನಗೆ ಏನಂದ?
ಏನಂದ?
ಹೆಚ್ಕ ಮಾದ್ರ 6 ಗಂಟೆಗೆ ಮಾರಾಗ ಈ ಮಣೂರ್ ಪೂಲ್ದ ಹೊಳ ಕಟ್ಟಿ ಹೋಗಿತ್ತಂತ.
ಅಂದ.
ನನ್ ಜೋಡಿ ಹಾಡ್ದ ನೀನು ತಾಕತ್ತಿದ್ರ ನೀನೇ ಹಾಡು, ನೀನೇ ಹೇಳು ನನ್ನಂಗ.
ಹ್ಞೂ, ನನ್ನಂಗ.
40 ವರ್ಷ ಆಯ್ತು ಹಾಡ್ತೀನ, ಸಣ್ಣ ಬಲ ಹಾಡ್ದಂಗ ನೀ ಬರೀ ಹಾಡ್ ನೋಡಿ ಒಂದೇ ನೋಡಿ.
ಹೌದು, ನೀ ಸರಿ ಮುಂದಿಂದು.
ಇಲ್ಲ ಸಂಗಟ್ಟಿಟ್ಟು ತಂದಿರಿ ತಂದ್ಕೆಂದ ಹಚ್ಚ ನನ್ ಜೋಡಿ ಹಚ್ಚಲತ್ತಿ.
ಹೌದಾ ಹೌದಾ?
ಯಾರಿಗೆ?
ಅವ್ರಿಗೆ ಮುಂದೆ ಆಟ ಅವ್ ಗೊಂಬೆ ಕಡ್ದ ಬರೀ ಅಡ್ಡೆ ಬರ್ತಾನ ಮುಂದ.
ಏ ನೀನ್ ಮಾರಿ ನೋಡ್ಕೋ ಹುಸುಳು. ನಾಡ್ಗಾಡ ಮಸೀದ ನಾಡಿಗೆ ದೊಡ್ಡವ ಬೇಡಿದವರಿಗೆ ಬೇಕಾ. ನಂಬಿ ನಾಡಿಯ ಭಕ್ತನ ಮನಿಯಾಗ ತುಂಬಿದ ಬೆಳದಿಂಗಳ ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ
ಸಾರಾಟ.
ಜಾಡಿ ಹೋತ ಸಿದ್ಧ ಜಗ ತಿರುಗ್ಯಾನೋ ಇಲ್ಲ ಅವನಿಗೆ ಮನಿ ಮಠ. ಜಾಡಿ ಹೋತ ಸಿದ್ಧ ಜಗ ತಿರುಗ್ಯಾನೋ ಇಲ್ಲ ಅವನಿಗೆ.
ಮಾಡ್ಬೇಡ ತಮ್ಮ ಬಳ ಓಟ, ನನ್ನ ಮುಂದೆ ನಡೆದಿಲ್ಲ ನಿನ್ನ ಆಟ. ಮಾಡಬೇಡ ತಮ್ಮ ಬಾಳ ಓಟ, ನನ್ನ ಮುಂದೆ ನಡೆದಿಲ್ಲ ನಿನ್ನ ಆಟ. ಆಡಾಕ ಬಂದವರು ಬಾರಕ್ಕೆ ಹೋಗ್ಯಾರು ತಲೆ ಮ್ಯಾಲ ಹೊತ್ತುಕೊಂಡು ಗಂಟ. ಆಡಾಕೆ ಬಂದವರು ಬಾರಕ್ಕೆ ಹೋಗ್ಯಾರು ತಲೆ ಮ್ಯಾಲ ಹೊತ್ತಕೊಂಡು ಗಂಟ.
ಉಮ್ಮದಿ ಊರಾಗ ರ್ಯಾವಳ ಸಿದ್ಧ ಮೊದಲೇ ಮಾಡಿದ
ಅವ ಮೇಟ.
ಅವನ ಗರ್ವ ಮುರುವ ಸಲುವಾಗಿ ಮದಗೊಂಡ
ಅವತಾರ ತೋಟ.
ಬೆಳಗ್ಯಾದ ಧರಣಿ ಮಾಡ್ಯವನ ಸ್ವರಣಿ, ಬೆಳಗ್ಯಾದ ಧರಣಿ ಮಾಡ್ಯವನ ಸ್ವರಣಿ, ಸರ್ವರೊಳಗೆ
ಸಾಮ್ರಾಟ.
ರಾವಣ ಸಿದ್ದಾಗ ವೀರ ಮಲ್ಕರ್ ಸಿದ್ಧ ಹಿಡ್ದವಾಗದ ಅವನ ಜುಟ್ಟ. ರಾವಣ ಸಿದ್ದಾಗ ವೀರ ಮಲ್ಕರ್ ಸಿದ್ಧ ಹಿಡ್ದವಾಗ.
ಸುಳ್ಳು ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದೆ ನಡೆದಿಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದೆ ನಡೆದಿಲ್ಲ ನಿನ್ನ ಆಟ. ಹಾಡಾಕ ಬಂದವರು ಬಾರಕ್ಕೆ ಹೋಗ್ಯಾರೋ ತಲೆ ಮ್ಯಾಲ ಹೊತ್ತಗೊಂಡು. ಹಾಡಾಕೆ ಬಂದವರು ಬಾರಕ್ಕೆ ಹೋಗ್ಯಾರೋ ತಲೆ ಮ್ಯಾಲ ಹೊತ್ತಗೊಂಡು ಗಂಟ.
ಅವಸಂಕ ಗೌಡ ಅರಬಟ್ಟ ಬಾಳ ಮೆರಿತಿದ್ದ ಬಾಳ ಅರಬಟ್ಟ. ಧರ್ಮರ ಮಾತು ಮೀರಿ ಸಂಕದ ಗೌಡ ಮಗಳಿಗೆ ಕರ್ಕೊಂಡ ಹೊಂಟ. ಹೊಟ್ಟೆನ ಭೂಪ ಕೊಟ್ಟೋಗ ಶ್ರಾಪ, ಹೊಟ್ಟೆನ ಭೂಪ ಕೊಟ್ಟೋಗ ಶ್ರಾಪ, ಅಲ್ಲೇ ಆಗ್ಯಾದೋಗ ಉಲ್ಟ. ಧರ್ಮರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು ನಷ್ಟ. ಧರ್ಮರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು.
ಸುಳ್ಳು ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದೆ ನಡೆದಿಲ್ಲ ನಿಮ್ಮ ಆಟ. ಸುಳ್ಳು ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದೆ ನಡೆದಿಲ್ಲ ನಿನ್ನ ಆಟ. ಹಾಡಾಕ ಬಂದವರು ಬಾರಕ್ಕೆ ಹೋಗ್ಯಾರೋ ತಲೆ ಮ್ಯಾಲೆ ಹೊತ್ತುಕೊಂಡು ಗಂಟ. ಹಾಡಾಕೆ ಬಂದವರು ಬಾರಕ್ಕೆ ಹೋಗ್ಯಾರೋ ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ.
ಅವಸಂಕ ಗೌಡ ಅರಬಟ್ಟ ಬಾಳ ಮೆರಿತಿದ್ದ ಬಾಳ ಅರಬಟ್ಟ. ಧರ್ಮರ ಮಾತು ಮೀರಿ ಸಂಕದ ಗೌಡ ಮಗಳಿಗೆ ಕರ್ಕೊಂಡು ಹೊಂಟ. ಹೊಟ್ಟೆನ ಭೂಪ ಕೊಟ್ಟೋಗ ಶ್ರಾಪ, ಹೊಟ್ಟೆನ ಭೂಪ ಕೊಟ್ಟೋಗ ಶ್ರಾಪ, ಅಲ್ಲೇ ಆಗ್ಯಾದೋಗ ಉಲ್ಟ. ಧರ್ಮರ ಮತ ಮೀರಿ ಸಂಕದ ಗೌಡನ ಬಡಿನೇ ಆಗೋಯ್ತು ನಷ್ಟ. ಧರ್ಮರ ಮತ ಮೀರಿ ಸಂಕದ ಗೌಡನ ಬಡಿನೇ ಆಗೋಯ್ತು ನಷ್ಟ.
ಸುಳ್ಳು ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದೆ ನಡೆದಿಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದೆ ನಡೆದಿಲ್ಲ ನಿನ್ನ ಆಟ. ಹಾಡಾಕೆ ಬಂದವರು ಬಾರಕ್ಕೆ ಹೋಗ್ಯಾರೋ ತಲೆ ಮ್ಯಾಲೆ ಹೊತ್ತಕೊಂಡು ಗಂಟ. ಹಾಡಾಕೆ ಬಂದವರು ಬಾರಕ್ಕೆ ಹೋಗ್ಯಾರೋ ತಲೆ ಮ್ಯಾಲೆ ಹೊತ್ತಕೊಂಡು ಗಂಟ.
ಉಮ್ಮದಿ ಊರಾಗ ರ್ಯಾವಳ ಸಿದ್ಧ ಮೊದಲೇ ಮಾಡಿದ ಅವ ಮೆಟ್ಟ. ಯಾಕೆ ಉಮ್ಮದೇವ ಬೆರಿಕೆತ್ತಾರ್ರಿ ಇದ್ರ ಕಾಲಾಗಿ ಆಟದಾಗ ಹೋತೇವೆ ಬಿಡ್ರಿ ಕರೆ. ಅದಕ್ಕೆ ಖರೆ ಇದ್ದದು ಖರೆ ಹೇಳ್ರತಿನ. ಯಾವಾಗ ಬಂದ್ರ ನನಗೆ ಬಂದ್ರ ಬರ್ತಾ ಅಂತ ಹೇಳ್ತಾ, ಬರ್ಲಿ ಅಂದ್ರೆ ಇಲ್ಲ ಅಂತ ಹೇಳ್ತಾ. ಬೀರ ದೇವರ ಗುರು ರೇವಣಾಸಿದ್ರನ ಹಬ್ಬ ಹಾಕಲಕತ್ತ.
ಹೌದು ಹೌದು.
ಅದು ನೀಲಿ ಹೊತ್ತಿಗೆ ಓದ್ದ.
ಹೌದು.
ಗುರು ರೇವಣಾಸಿದ್ರನ ಹಬ್ಬ ಹೊಂಟೋತ ಹಿರಿಯರಿಗೆ ಕರ್ಸಿ ಹೇಳ್ದ.
ಹೌದು ಹೌದ್ರಿಯಪ್ಪ.
ಆ ನೀಲಿ ಹೊತ್ತಿಗೆ ಬರದ್ರ ಯಾರು? ಹಬ್ಬ ಹೊಂಟಂತ ಮುಂದಿನ ವಿಷಯ ಬರ್ದಂತವ ಯಾವ? ನಿಮ್ಮ ಅಪ್ಪನ ಕೈಯಾಗ ಕೊಟ್ಟವ ಯಾವ?
ಹೌದಾ?
ಏ ಮಾಸ್ತರ, ಹೇಳಾರ್ದೆ ಹಾದಿ ಹೇಳಾರ್ದೆ ನನಗೆ ಹೊಳೆ ಹೋಗಿತಿ.
ಹೌದಾ? ಹೊಳೆ ಹೋಗಿತ್ತಾರ?
ಅಂದನ್ರಿ.
ಹ್ಞೂ.
ಕೆಟ್ಟ ಧಗಿಯ ತಾಪ ಜೀವನ ನಮಗ.
ಹೌದು.
ಗುರು ರೇವಣ ಸಿದ್ದೇಶ್ವರನ ಹಬ್ಬ ಹಾಕಬೇಕಾಗಿದ್ರ ಬೀರದೇವ್ರ ನೀಲಿ ಹೊತ್ತಿಗೆ ತೆಗೆದು ಹೋದ.
ಹೌದು ಹೌದು. ಹೌದು.
ಅದರ ಗುರು ರೇವಣ ಸಿದ್ದೇಶ್ವರನ ಹಬ್ಬ ಹೊಂಟು.
ಹೌದಾ?
ಅದ ಹಬ್ಬ ಅಂತ ಬರ್ದವ ಯಾವ? ನೀಲಿ ಹೊತ್ತಿಗೆ ತಂದ ಬೀರದೇವ್ರ ಕೊಟ್ಟವ ಯಾವ?
ಹೌದಾ?
ಅದು ಯಾಕೆ ಅಕ್ಷರದಾಗಿತ್ತು?
ಹ್ಞೂ.
ಮೋಡಿ ತಾನು ಹೆಂಗಿತ್ತು ಇಂಗ್ಲೀಷ್ ಇತ್ತು.
ಹೌದು.
ಸುಮ್ಮ ಕಿವಿ ಕಿತ್ತ ಹಣ್ಣು ಹಲ್ಬುದು ಹಲ್ಬುದು ಬಂದು ಹಿಂಗೆ ಹೊಯ್ ಹೊಯ್ ಬಿಡಬೇಡ ಬಿಡಬೇಡ ಸೊನ್ನೆ ಇವ.
ಹೌದಾ?
ಆ ಬಿಡಬೇಡವನ ಮ್ಯಾಲ ಬೇರೆ ಅವು.
ಹ್ಞೂ.
ಹೇಳಾರ್ದೆ ಹೋತೇವೆ, ಹೇಳಾರ್ದೆ ಹೋತವನ ಮ್ಯಾಲ ಇವು.
ಹೌದಾ?
ಪ್ರಶ್ನೆ ಉತ್ತರ ಹಾಡಿದ್ರೆ ಹಿಂಗೆ ಹಾಡ್ಬೇಕು, ಇನ್ನ ಹೆಂಗೆ ಹಾಡಿದ್ರು?
ಹೌದು, ಹಂಗ.
ಹಿರಿಯರೆಲ್ಲ ಕೇಳಿರಿ, ಬಹಳ ಮಂದಿ ಹಿರಿಯರು ಇಲ್ಲಿದ್ದೀರಿ.
ಹೌದು.
ಪಡ್ನೂರಾಗ ಎಲ್ಲ ಹಾಲು ಮತ್ತು ವಿಷಯ ಅನ್ಕೆ ಹಿರಿಯರ ಮಂದಿ ಗೊತ್ತಿದ್ದ ವಿಷಯ ಅದು.
ಹೌದು ಹೌದಾ?
ಮಾಳಿಂಗರಾಯ
ಹೌದು.
ಗೀಜ ಪಾಂಡವರ ಕಾಟಿಗೆ ಹೂವಿಗೆ ಹೋದ.
ಹೌದು ಹೌದ್ರಿಪ್ಪ.
ಹಿನಾಗ ಹಾಡಿದ್ರು.
ಹೌದು.
ಪಾಂಡವರ ಕೋಟಿಗೆ ಹೂವಿಗೆ ಹೋದ ಮಾಳಿಂಗರಾಯ.
ಹೌದು.
700 ಸಿದ್ಧರಲ್ಲಿ ಬಂದಿ ಇದ್ರು.
ಹೌದು.
ಮಾಳಿಂಗರಾಯ ಬಂದಿ ಬಿಡಿಸದ.
ಹೌದಾ?
ಪಾಂಡವರು ಹೇಳಾಗ ವಿಜಯಪುರ ಅಂತ ಇತ್ತ ಏನ್? ಪಾಂಡವರು ವಿಜಯಪುರದಾಗ ಇದ್ರ ಮಾಸ್ತರ ಯಾನ್ ಹಾಡ್ತಿ, ಯಾನ್ ಪದ ಮಾಡ್ತಿ, ಯಾನ್ ಬರೀತಿ?
ಹೌದಾ? ಏನ್ರಿ ಗುರಿ?
ಪಾಂಡವರ ಕೋಟೆ ಹೂ ಬೀರದೇವ್ರು ಬೇಡದ.
ಹೌದಾ?
ಪಾಂಡವರ ಕೋಟೆ ಬೇಡ, ಬೀಜಾಗನಲ್ಲಿ ಬೋರ್ಯಾಳ ಮುದಿ ಹರಿಹಳ್ಳಿ ಮೇಲೆ ಹಾಯ್ದು ಹೋದ ಅಂತ ಹೇಳ್ದಿ ಮಾಳಿಂಗರ.
ಹೌದು.
ಹುಲಿಜನ್ ಶನಿ ಅದು ಹಾಯ್ದು ಹೋಗಿರಿ ಬಿಜಾಪುರ ಪಟ್ಟಣ.
ಹೌದು.
ಗೀಜಾಗನಲ್ಲಿ ಪಟ್ಟಣ ಶಾರ ವಿಜಯಪುರ ಈ ಸದ್ದ.
ಹೌದು.
ಅಲ್ಲಿ ಧರ್ಮ ಕಟ್ಟೆತ್ತ ಬಾಯಿಲಿ ಹೇಳ್ತಿ ಮಾಸ್ತರ್, ನೀ ವಿಜಯಪುರದಾಗ ಜರ ತಪ್ಪು ಹೇಳ್ಬೇಡ ನೀ.
ಹ್ಞೂ.
ಯಾಕ ಗುರುಮಠದಾವ ಇದ್ದಿ.
ಹೌದು.
ಶಿಡ್ಯಾಣ ಅಂದ್ರ ಗುರುಮಠ.
ಹೌದಾ?
ದೊಡ್ಡ ಮಠ ನಮ್ಮಲ್ಲಿ ಬೆವರಿಗೆ, ನಿಮ್ಮಲ್ಲಿ ಶಿಡ್ಯಾಣ.
ಹ್ಞೂ. ಹೌದು, ಯಾಡೆ.
ದೊಡ್ಡ ಮಠದ ಗುರುಮಠದ ವಿಧಿ ತಪ್ಪು ಶಿಕ್ಷಣ ಕೊಡಬಾರ್ದು.
ಹೌದು ಹೌದ್ರಿಪ್ಪ.
ಸದ್ಯ ಇಟ್ಟು ಮಂದಿ ಹೋದ್ರೆ ಕೇಳಿದವ್ರಿಗೆ ಏನ್ ಹೇಳಿದ್ವಿ? ವಿಜಯಪುರದಾಗ ಧರ್ಮ ಕಟ್ಟಿ ಆದತ್ ಹೇಳಿದ್ವಿ. ಅಲ್ಲಿ ಧರ್ಮ ನ್ಯಾಯ ಮಾಡ್ದತ್ತಿ.
ಹೌದಾ?
ವಿಜಯಪುರದಾಗ ಜರ ಧರ್ಮ ಕಟ್ಟಿ ಜರ ಮಾಸ್ತರ್ ನೀ ತಗೊಂಡ್ರ ಎಂದಿನ ಹಾಡ್ಕೆ ರೊಕ್ಕ ಮತ್ತಿನ ಮುಂದೆ ನನ್ನ ಗುನಿ ನನ್ನ ಗುರು ಹತ್ ಕೈ ಅಂತ ಹೇಳ್ತಿ ಯೂಟ್ಯೂಬ್ದಾಗ ಜಗತ್ತಾಗ ಹೇಳ್ತೀನಿ, ತೋರಿಸ್ಬಿಡು ವಿಜಯಪುರದಾಗ.
ಹ್ಞೂ. ಅಂದ ಆಟ ಹಚ್ಚಿರಿ ಅನಿಲಿ.
ಏ ಹುಚ್ಚುಗಳೇ ಅಮ್ಮ, ಹೆಣ್ಮಕ್ಳ ತಾಳಿ ಹೊಡ್ಲತ್ತರು, ಗಂಡಸರಿಗೆ ಹಂಗ ಕರ್ಯಾಕ ಕುಳಿತು.
ಹೌದಾ? ಹ್ಞೂ, ಅವ್ರು ಹೊಡೆದ್ರಿ.
ಅವರು ಎಲ್ಲ ಕೇಳ್ಯಾರ, ಬೀರಪ್ಪನ ಮಾರ ಕೇಳ್ಯಾರ, ಮಾಳಿಂಗರಾಯನ ಮಾರ ಕೇಳ್ಯಾರ.
ಹೌದಾ? ಹೌದಾ?
ಯಾರ ಕತಿ ಯಾಕೆ ಅಕ್ಕನೇಳ ಮಾಯಾವಿನ ಹಿಡಿದು ಬೀಸುಕಲ್ ಮೇಲೆ ಹಾಡ್ತಾರ. ಈಗ
ಹ್ಞೂ.
ನೀವು ಒಮ್ಮೆ ಹೋಗಿ ವಿಜಯಪುರ ಪದ ಕಟ್ಟಿ ಕವಿಗಾರ ಶಿಡ್ಯಾಣ ಮಾಸ್ತಾರ, ದೊಡ್ಡ ಮಹಾರಾಜ್ ಮಾಸ್ತರ್ ನೀ ಗುರುಮಠದ ವಿಜಯಪುರದಾಗ ಹೋಗಿ ಪಾಂಡವ್ರ ಕೋಟೆ ಹೂ ಒಂದು ವಿಜಯಪುರ ಅತ್ತಿಯಪ್ಪ ಅಂದ್ರ ಅಲ್ಲಿ ಹೋಗಿ ಅಂದ್ ಪಾಂಡವ್ರ ಕೋಟೆ ಹೂ ಧರ್ಮ ಕಟ್ಟಿ ಕಟ್ಟ್ಯಾರದ ಬಿಜಾಪುರದಾಗ ಅಂತ ಹೇಳ್ತಿ.
ಹೌದಾ? ಹ್ಞೂ. ಹೌದು. ಹೌದಾ?
ನಿಮ್ಮ ಯಾರ ವಿಜಯಪುರ ಜಿಲ್ಲಾ ನಿಮ್ಮದಾದ ಉಮ್ಮದೇವ ಬೆರಿಕೆ ಯಾಕತ್ತಾರ, ಇದ್ರ ಕಾಲಾಗ ಎತ್ತಾರ.
ಅವು ಹೂವು ಅಲ್ಲಿ ಹೂ ಸಿಗ್ತಾವ, ಅದಕ್ಕೆ ಹೋಗಿರ್ಬೇಕು. ಹ್ಞೂ.
ಅದಕ್ಕೆ ಬ್ಯಾಲಿ ತಪ್ಪು ಹಿಡಿತಿ ನಾನು ಉಮ್ಮದೇವನ ತರಬೇಡ್ರಿ, ಬೆರಿಕೆ ಬೇಡ ಅಂತಾರ.
ಹೌದಾ?
ನಾ ಈ ಸದ್ದ ಮಾಳಿಂಗರವನ ಅಟ್ಟೆ, ಅಮೋಘ ಸಿದ್ದನು ಅಟ್ಟೆ, ದೇವ್ರೊಳಗೆ ಭೇದ ಮಾಡಂಗಿಲ್ಲ.
ಹೌದು. ಹೌದು.
ಈಗ 10 ವರ್ಷ ಆಯ್ತು ಗೌಡ್ರನ್ನ ಮಾಡಲ್ಲ.
ಇಲ್ಲ. ಹೌದಾ? ಯಾವ ದೇವ್ರಿಗೆ ಬೈದು ಬಿಟ್ಟಾರ ಮಾರಾಯ?
ಯಾವ ದೇವ್ರ ಇಷ್ಟ ತೆಗಿಯಲ್ಲ. ತಪ್ಪು ಹಾಡಿದ್ರು ಇವ್ರ ಮುತ್ಯಾಗ ಒಳಗೆ ಬಿಟ್ಟಿಲ್ಲ.
ಹ್ಞೂ. ಅಂದ.
ನೀ ಖರೆ ಆಗಿದ್ರ ಧರ್ಮ ಕಟ್ಟಿ ಬಿಜಾಪುರ ಜಿಲ್ಲಾನೇ ಇಂಡಿ ತಾಲೂಕು ಅದಿದು.
ಅಡ.
ಗೌಡ್ರು ಎಮ್ಮ ಅಂದಾರು ಇಲ್ಲಿ ಇದೆ ತಾಲೂಕದವ್ರು ಯಾರು?
ಹೌದಾ?
ನೀನು ತಾಕತ್ತಿದ್ರ ಧರ್ಮ ಕಟ್ಟಿ ನಮಗೆಲ್ಲ ಒಯ್ಯಿ.
ಹ್ಞೂ.
ಈ ಜನ ಧರ್ಮ ಕಟ್ಟಿ ಮೇಲೆ ಮಾಳಿಂಗರ ಆಯ್ತು ವಿಜಯಪುರಕ್ಕ ಆತ ಮಂದಿ ಬಾಯ್ಲೇನೆ ಅನಿಸಿಲ್ಲಿ ಬಾಯ್ಲೆ ನೋಡು.
ಅಡಿಯ ಮುಂದಿನ ಸಂಧಿಗೆ.
ಏ ಸಂದಿಗೆ ಬೇಡವ,
ಹ್ಞೂ. ಹೀಗೆ.
ಅವ ಬರೋ ಬರ್ಲಿ,
ಹೌದು, ಜೀಪ್ ಯಾರ್ದು?
ಅವಂದೇ.
ಹೌದಾ?
ಅದಕ್ಕೆ ಕೇಳಿದಂತ ಪ್ರಶ್ನೆಗೆ ಉತ್ತರ ಹೇಳ್ಬೇಕಾದ್ರೆ ಕರೆಕ್ಟ್ ಹೇಳ್ಬೇಕು, ತಪ್ಪು ಸಮಸ್ಯೆ ಯಾರಿಗೆ ಕೊಡಬಾರ್ದು.
ಹ್ಞೂ. ಹೌದಾ? ಹೌದಾ?
ಸತ್ಯ ಧರ್ಮರ ಮಾರಾಗೋ ಹಾಡಿನ ಭೇದದಲ್ಲಿದ್ದೆಲ್ಲ ನೀವು ಹಾಡ್ತೀರಿ, ನಾನು ಹಾಡ್ತೀನಿ.
ಹೌದು.
ಧರ್ಮ ಕಟ್ಟಿ ಬೇವ್ರ ಜಾಗ ಆದ ಎಲ್ಲಾರು ಬೇವ್ರಿಗೆ ನೋಡಿರಿ, ಹೋಗಿರಿ, ಎಲ್ಲಾ ಮಠ ಮನೆ ತಿರುಗಾಡಿ ಬಂದಿರಿ.
ಅದೇ. ಹೌದು.
ಧರ್ಮ ಕಟ್ಟಿ ಬೇವ್ರ ಜಾಗ ಆದ ಹಿಂಗೆ ಸುತಿ ಸಾರ್ತದ.
ಹೌದು.
ಸತ್ಯ ಧರ್ಮರ ಮಾರಾಗೋ ಧರ್ಮ ಕಟ್ಟಿ ನಾವು ಹಾಡಿದೀವಿ.
ಹೌದು ಹೌದು.
ಅವ ಏನತ್ತಾನ, ನಿಮ್ಮಲ್ಲಿ ಧರ್ಮ ಕಟ್ಟಿದ್ರೆ ನಮ್ಮಲ್ಲಿ ರುದ್ರಗಟ್ಟೆತನ.
ಏನಂತಾರಪ್ಪ? ಅಂದ.
ರುದ್ರಗಟ್ಟಿ ಮಾಳಿಂಗರಾಯ 700 ಬ್ಯಾಡ್ರ ಚೆಂಡ ಹೊಡೆದು ಕೇಳಿದ್ರ ರುದ್ರಗಟ್ಟಿ ಕಟ್ಟಿ ಮ್ಯಾಲ ನುಡಿ ಮಾಡೋ ಕಾಲಾಗ ಅಲ್ಲಿ ಹಿಂಸಾಚಾರ ಆಗ್ಯದ, ಜೀವ ಹೋದವು.
ಹೌದಾ? ಹೌದಾ? ಹೌದಾ?
ಅದಕ್ಕೆ ಧರ್ಮ ಅನ್ನಂಗಿಲ್ಲ.
ಹೌದು ಹೌದು, ಧರ್ಮ ಅನ್ನಲ್ಲ ಅನ್ನಲ್ಲ ಗುರುವೇ.
ಬ್ಯಾಡ್ರಿ ಹೊಡೆದ ಮಾಳಿಂಗರಾಯ ನುಡಿ ಮಾಡ್ಯಾನ, ಅದಕ್ಕೆ ರುದ್ರಗಟ್ಟಿ ಅಂದ್ರ ಕ್ರೋಧ ಆಯ್ತು, ಅದು ಧರ್ಮ ಕಟ್ಟಿ ಅಲ್ಲ.
ಹೌದಾ? ಹೌದು. ಹೌದು ಹೌದು.
ಕಟ್ಟಿ ನಾ ಹೇಳ್ತಂತ ಮಾಡಿದ್ಯಾನ್ರಿ?
ಏನ ಮನೆ ಕಟ್ಟಿ ಮಾಡ್ರ?
ಸುಮ್ಮ ಅಬರುದಾಗ ಉಳಿತಿದೀನಿ, ಶಿಡ್ಯಾಡ್ದಾಗ ಅದ ಅಂದ್ರ ಹುನ್ನೂರಾಗ ಅದ ಅಂದ್ರ ಹುಲಿಜಂತಿಯಾಗ ಎಲ್ಲಾರ ಒಂದ್ ಜನಾಗ ಅದನ್ನ ಅಬರು ಉಳಿತಿ ವಿಜಯಪುರದಾಗ ಅದ.
ಹೌದು. ಹೌದಾ?
ಅವ ಮಾಸ್ತರಿಗೆ ಮನಿ ಮಾಡ್ಕೊಂಡು ವಿಜಯಪುರದಾಗ ಹನ್ರಿ.
ಹ್ಞೂ, ಅದೇ ಕಟ್ಟಿ ಮಾಡ್ರಿ ಅರ್ಕನು. ಗೋಳ ಗುಮ್ಮಟ ಬಾರ ಕಮಾನ.
ಏ ಸುಮ್ಕೊಂಡು ಆಗೋ ಮತ್ತೆ ಬಿಡ್ರಿ.
ಹೌದು.
ಹಿಂಗ ಅಯ್ಯ ನೀನು ಸುಮಿತ್ರ ಯಾನಂದ್ರ ನಮ್ಮ ಜಗಳ ಬಂದದಲ್ಲಿ.
ಹೌದು, ಈಗೆಲ್ಲ ನೋಡ್ರಿ.
ಒಮ್ಮದಿ ಊರಾಗ ರ್ಯಾವಳ ಸಿದ್ಧ ಮೊದಲೇ ಮಾಡಿದ ಮ್ಯಾಟ. ನಗರ ಮುರುವ ಸಲುವಾಗಿ ಮದವಂಡ ಅವತಾರ.
ಕೊಟ್ಟ. ಹೇಳುಲ್ಲ ಸುಳ್ಳ ಬಿದ್ದಾದ ಪಳ್ಳ, ಹೇಳುಲ್ಲ ಸುಳ್ಳ ಬಿದ್ದಾದ ಪಳ್ಳ, ರ್ಯಾವಳ ಸಿದ್ಧನ
ಗುಮಟ.
ಉಮ್ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರೆ ಜಜ್ಮೆಂಟ್ ಕೊಟ್ಟಂಗೋ ಹೈ ಕೋರ್ಟ. ಉಮ್ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರೆ ಜಜ್ಮೆಂಟ್ ಕೊಟ್ಟಂಗೋ.
ಸುಳ್ಳು ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಮುಂದ ನಡೆಯಲು ನಿನ್ನ ಆಟ. ಸುಳ್ಳು ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಮುಂದ ನಡೆಯಲು ನಿನ್ನ ಆಟ. ಏ ಹಾಡಾಕ ಬಂದವರು ಬಾಳಾಕ ಹೋಗ್ಯಾರ ದೈವಾನ ಹೊತ್ತಕೊಂಡು ಗಂಟ. ಏ ಹಾಡಾಕ ಬಂದವರು ಬಾಳಾಕ ಹೋಗ್ಯಾರ ದೈವಾನ ಹೊತ್ತಕೊಂಡು ಗಂಟ.
ಉಮ್ಮದಿ ಊರಾಗ ರ್ಯಾವಳ ಸಿದ್ಧ ಮೊದಲೇ ಮಾಡಿದ
ಅವ ಮೇಟ.
ಅವನ ಗರ್ವ ಮುರುವ ಸಲುವಾಗಿ ಮದುಗೊಂಡ ಅವತಾರ ಕೊಟ್ಟ. ಹೇಳುಲ್ಲ ಸುಳ್ಳ ಬಿದ್ದಾದ ಪಳ್ಳ, ಹೇಳುಲ್ಲ ಸುಳ್ಳ ಬಿದ್ದಾದ ಪಳ್ಳ, ರ್ಯಾವಳ ಸಿದ್ಧನ
ಗುಮಟ.
ಉಮ್ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರೆ ಜಜ್ಮೆಂಟ್ ಕೊಟ್ಟಂಗೋ ಹೈ ಕೋರ್ಟ. ಉಮ್ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರೆ ಜಜ್ಮೆಂಟ್ ಕೊಟ್ಟಂಗೋ ಹೈ.
ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಮುಂದ ನಡೆಯಲು ನಿನ್ನ ಆಟ. ಸುಳ್ಳು ಮಾಡಬೇಡ ತಮ್ಮ ಬಹಳ ಓಟ, ನನ್ನ ಮುಂದ ನಡೆಯಲು ನಿನ್ನ ಆಟ. ಹಾಡಾಕ ಬಂದವರು ಬಾಳಾಕ ಹೋಗ್ಯಾರೋ ದೈವಾನ ಹೊತ್ತಕೊಂಡು ಗಂಟ. ಹಾಡಾಕ ಬಂದವರು ಬಾಳಾಕ ಹೋಗ್ಯಾರೋ ದೈವಾನ ಹೊತ್ತಕೊಂಡು ಗಂಟ.